ಮೊದಲನೇದಾಗಿ ಅನ್ಕೆರೆ ಕಿರಣ್ ಅಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಇಲ್ಲಿ ಬಂದ್ ನಿಂತ್ಕೊಂಡು ನೋಡಿದ್ಮೇಲೆ ಗೊತ್ತಾಗುತ್ತೆ ಎಲ್ಲಾರ್ಗು, ಎಲ್ಲೋ ಕುಂತ್ಕ ಮಾತಾಡೋದಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ನೋಡ್ಬೇಕು ಹೆಂಗ್ ನಡೀತಾ ಇದೆ ಅಂತ. ಒಂದು ಕಲ್ಲನ್ನ ಕೆತ್ತಿ ಕೆತ್ತಿ ಸಿಲೆ ಮಾಡ್ತಾ ಇದೀರಾ, ಆ ಕಲ್ಲು ಕೆತ್ತಬೇಕಾದ್ರೆ ಎಷ್ಟೋ ನೋವಾಗುತ್ತೆ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಅನ್ಕೆರೆ ಕಿರಣ್ ಅಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸ್ಲಿ. ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಅಂದ್ರೆ ದೇವರ ಮಕ್ಕಳಿಗಾಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಒಂದು ಲೋಡ್ ಎಂ ಸ್ಯಾಂಡ್ ಅನ್ನು ಕೂಡ ತಗೊಂಡ್ ಬಂದಿದ್ದಾರೆ. ಸೊ ಹಾಗೆ ನಮ್ಮ ಅಣ್ಣವರು, ಸ್ನೇಹಿತರ ಅಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮಂಡ್ಯದಲ್ಲಿ ಶನೇಶ್ವರ ಸ್ವಾಮಿಯ ಪ್ರಧಾನ ಅರ್ಚಕರು, ಹಾಗೆ ಅವ್ರ ಜೊತೆಲಿ ಬಂದಿರತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಕಿರಣ್ ಅಣ್ಣವ್ರಿಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸರ್. ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನಮ್ಮ ಆಶ್ರಮಕ್ಕೆ ಬರ್ಬೇಕಂತ ಎಷ್ಟು ದಿನದಿಂದ ಅನ್ಕೊಂಡಿದ್ರಿ?
ನಾವು ತುಂಬಾ ದಿನದಿಂದ ನಾವು ಅನ್ಕೊಂಡಿದ್ದೆಲ್ಲ ಬರಬೇಕು ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಅಣ್ಣಂದು ಬರ್ತಡೆ, ಅದಕ್ಕೋಸ್ಕರ ನಾವು ಅಲ್ಲಿಂದ ಮಂಡ್ಯದಿಂದ ಇವ್ರು ನಮ್ಮ ಪ್ರಸನ್ನ ಅವರು ಕೇಳ್ಕೊಂಡು ಇಲ್ಲಿಗೆ
ಪ್ರಸನ್ನ ಅಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಎರಡು ಮಾತಿಲ್ಲ ಅಣ್ಣ. ನಮ್ಮ ಆಶ್ರಮಕ್ಕೆ ಒಂಥರ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಯಾರೇ ಇಲ್ಲಿಗೆ ಅವ್ರದ್ದು ಹುಟ್ಟುಹಬ್ಬ ಆಗಿರ್ಬೋದು, ಅವರ ಸ್ನೇಹಿತರು ಹುಟ್ಟುಹಬ್ಬ ಆಗಿರ್ಬೋದು, ನಮ್ಮ ಆಶ್ರಮಕ್ಕೇನೆ ಕಳಿಸ್ಕೊಡ್ತಾರೆ. Thank you, thank you. So ಏನ್ ಹೇಳ್ತೀರಾ,
ಅದಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿ ಬಂದು ನಮ್ಮ ಕೈಲಾದಷ್ಟು ನಮ್ಮ ಅಣ್ಣಂಗೆ ಒಳ್ಳೇದಾಗ್ಲಿ, ಈ ಆಶ್ರಮಕ್ಕೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು.
ಹೇಗಿದೆ ಆಶ್ರಮ?
ತುಂಬಾ ಚೆನ್ನಾಗೈತೆ. ಇನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ನಾನೆಲ್ಲೂ ಮ- ನೋಡಿರ್ಲಿಲ್ಲ, ಇನ್ನು ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡ್ತಾವ್ರೆ, ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
Thank you. ನೀವೇನ್ ಹೇಳ್ತೀರಣ್ಣ?
ಅಣ್ಣ, ಈಗೆಲ್ಲ ಹೇಳ್ತಾರಲ್ಲ ಅದು ಇದು ಅಂತೆಲ್ಲ, ಅವ್ರಿಗೆಲ್ಲ ಮುಟ್ ನೋಡ್ಕೋಂಗೆ ತೋರಿಸ್ತಾ ಇದ್ದೀರಾ. ಯಾಕೆ ಅಂದ್ರೆ ಸಾವಿರ ಜನ ಸಾವಿರ ಮಾತಾಡ್ಬೋದು, ಅಲ್ಲಿ ನಿಂತ್ಕ ಮಾಡ್ದಾಗ್ಲೇ ಗೊತ್ತಾಗೋದು ಏನು ಅಂತ. ದೊಡ್ಡದಕ್ಕೆ ಕೈ ಹಾಕಿದೀರಾ, ಈ ಸುಮ್ನೆ ಇಲ್ಲಿ ಎಲ್ಲೋ ಕುಂತ್ಕ ಮಾತಾಡೋದಲ್ಲ, ಬಂದ್ ನಿಂತ್ಕ ನೋಡ್ಬೇಕು. ಒಳ್ಳೇದಾಗ್ಲಿ, ಅಂತ್ಯವ್ರ ಆಶೀರ್ವಾದ ಜಾಸ್ತಿ ಇರ್ಲಿ, ನಮ್ಮಂತವ್ರದ್ದು ಇನ್ನೂ ಜಾಸ್ತಿ ಇರ್ಲಿ, ಒಳ್ಳೇದಾಗ್ಲಿ.
ಏನ್ ಗೊತ್ತಣ್ಣ, ಏನ್ ಗೊತ್ತಾ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ,
ಶನೇಶ್ವರ ಸ್ವಾಮಿ ಯಾವಾಗ್ಲೂ ಸದಾಕಾಲ ಕಾಪಾಡ್ಲಿ, ರಕ್ಷೆ ಆಗ್ಲಿ.
ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ಅದೇನೋ ಅದೇನೋ ದೊಡ್ಡವ್ರಿಗೆ ಅವ್ರ ಮಾತು ಹೇಳ್ತಾರೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ.
ಹೌದೌದು ಹೌದೌದು ಹೌದು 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 ನಿಜ ನಿಜ
ಸೊ ಕೂತ್ಕೊಂಡು ಎಲ್ಲೋ ಮಾತಾಡಕ್ ಅಷ್ಟೇ ಸೀಮಿತ ಅವರು, ಕೆಲಸ ಮಾಡೋದಕ್ಕಲ್ಲ. ಕೆಲಸ ಮಾಡೋರು ನಾವುಗಳು ಕೆಲಸನೇ ಮಾಡ್ತಾ ಇರ್ತೀವಿ, ದಾನ ಮಾಡೋಂಥ ವ್ಯಕ್ತಿಗಳು ದಾನ ಮಾಡ್ತಾನೆ ಇರ್ತಾರೆ. ಸೊ ನಮ್ಗೆ ಉದ್ದೇಶ ಏನಾಗಿರ್ಬೇಕು, ಒಂದು ಒಳ್ಳೇದಾಗಿರ್ಬೇಕಷ್ಟೇ.
ಹೌದು ಹೌದು ಹೌದು.
ಸೊ ನಿಮ್ಗೂ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಸೊ ಶನೇಶ್ವರ ಸ್ವಾಮಿ ಆರಾಧಕರು,
ಅವತ್ತು ಹೇಳಿದ್ದೆ ನಾವು ಜೊತೆಲಿ ಇರ್ತೀವಿ ಅಂತ, ಇವತ್ತು ಹೇಳ್ತಾ ಇದೀವಿ, ಯಾವತ್ತು ಜೊತೆಲಿ ಇರ್ತೀವಿ.
thank you, thank you, thank you. ಪ್ರಸನ್ನಣ್ಣವ್ರಿಗೂ ಒಳ್ಳೇದಾಗ್ಲಿ.
ಬಟ್ ನಾನು ನೋಡ್ಬೇಕಂತ ಅನ್ಸಿತ್ತು. ನಾನು ಇದೊಂದು ಮುಖಾಂತರವಾಗಿ ನಾನು ಬಂದು ನಿಮ್ದು ಆಶ್ರಮ ನೋಡ್ದಂಗಾಯ್ತು. ಆ, ನಮ್ಮಣ್ಣೊಂದು ಬರ್ಡೇ ಸೆಲೆಬ್ರೇಷನ್ ಏನೋ ಒಂದು ನಮ್ಮ ಕೈಲಾಗ್ತಿರೋ ಕಾರಣಕ್ಕೆ ಏನೋ ಒಂದು ನಮ್ಮ ಆಶ್ರಮಕ್ಕೆ ಸಲ್ಸಕ್ಕೆ ಬಂದಿದ್ದು.
Thank you. ಹೇಗ್ ನಡೀತಾ ಇದೆ ಕೆಲಸ ಇಲ್ಲಿ ನೋಡಿ, ತೋರಿಸ್ಬಿಡಿ ಹಾಗೆ.
ತುಂಬಾ ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ.
ಜಾಗನೂ ತುಂಬಾ ಚೆನ್ನಾಗೈತೆ, ಒಳ್ಳೆ ಲೊಕೇಶನ್ ಮಾಡ್ತಾ ಇದೀರಾ.
Thank you, thank you sir, thank you.
ನಮ್ಮ ಅನ್ಕೆರೆ ಕಿರಣಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಇನ್ನೂ ಆಶ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ನೂರಾರು ಒಳ್ಳೆ ರಾಜಕೀಯ ವ್ಯಕ್ತಿಯಾಗಿ ಬೆಳೀಲಿ ಅಂತ ಹೇಳಿ ಅಣ್ಣನ ಇನ್ನು ಸಹ ಅವ್ರ ಆಶೀರ್ವಾದನೂ ಇರಲಿ ಅಣ್ಣನ ಮೇಲೆ ಅಂತ ಕೇಳ್ಕೊತೀನಿ.
ಒಂದಿನ ಅವ್ರನ್ನೂ ಕರ್ಕೊ ಬರ್ತೀವಿ ಇಲ್ಲಿಗೆ.
ನೆಕ್ಸ್ಟ್ ಒನ್ ಡೇ ಕರ್ಕೊಂಡ್ ಬರೋಣ
ಒಂದ್ ದಿವಸ ಎಲ್ಲ ಕರ್ಕೊಂಡ್ ಬರ್ತೀವಿ.
ಸೊ ನೀವೇ ಹೇಳ್ಬಿಡಿ ಕೆಲಸ ಹೇಗ್
ಅಣ್ಣನ ಇಲ್ಲಿಗೆ.
ಅಣ್ಣ ಅಯ್ಯೋ ಅಣ್ಣ ಸೂಪರ್ ಅಣ್ಣ, ಕೆಲಸ ತುಂಬಾ ಕಷ್ಟ,
ನಡೀತಿದೆ ಅಂತ ಕರ್ನಾಟಕದ ಜನಕ್ಕೆ. ತೋರಿಸಿ, ಹಂಗೆ ತೋರಿಸಿ.
ಬಂದು ಜನಗಳು ನೋಡ್ಬೇಕು, ಸುಮ್ನೆ ಅಲ್ಲಿ ನೋಡೋದಲ್ಲ, ಎಲ್ಲ ಬನ್ನಿ, ನಿಮ್ ಕೈಲಾದ ಮಾಡ್ಕೊಡಿ, ಬಂದು ದಯವಿಟ್ಟು ಅವ್ರಿಗೊಂದು ಹಾ.
ಎಲ್ಲ ಹೆಲ್ಪ್ ಮಾಡಿ ಬಂದು. ತುಂಬಾ ಕಷ್ಟ ಇದೆ ಮಾಡ್ಬೇಕಾಗಿರೋದು ಇದೆಲ್ಲ. ಏನ್ ತಮಾಷೆ ಎಲ್ಲ ಇವತ್ತು ಮಾಡೋದು ಅಂದ್ರೆ. ಎಲ್ಲ ಬಂದು ಸಹಕಾರ ಕೊಡಿ ಕರ್ನಾಟಕ ಜನತೆ ಎಲ್ಲ. ತುಂಬಾ ಕಷ್ಟ ಇದೆಲ್ಲ ಮಾಡಕ್ಕೆ. ಇಲ್ಲಿ ಬಂದ್ ನಿಂತ್ಕ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಲ್ಲಾರ್ಗು, ಎಲ್ಲೋ ಕುಂತ್ಕ ಮಾತಾಡೋದಲ್ಲ, ಇಲ್ಲಿ ಬಂದ್ ನಿಂತ್ಕ ನೋಡ್ಬೇಕು ಹೆಂಗ್ ನಡೀತಾ ಇದೆ ಅಂತ. ಒಂದು ಕಲ್ಲನ್ನ ಕೆತ್ತಿ ಕೆತ್ತಿ ಸಿಲೆ ಮಾಡ್ತಾ ಇದೀರಾ, ಆ ಕಲ್ ಕೆತ್ತಬೇಕಾದ್ರೆ ಎಷ್ಟೋ ನೋವಾಗುತ್ತೆ ಅಂತ.
ಒಬ್ಬ ನಾರ್ಮಲ್ ಟ್ಯಾಕ್ಸಿ ಡ್ರೈವರ್ ಅಣ್ಣ, ಏನಲ್ಲ, ರಾಜಕೀಯ ವ್ಯಕ್ತಿ ಅಲ್ಲ, ಆಸ್ತಿ ಇರೋನಲ್ಲ, ಅಂತಸ್ತಿರೋನಲ್ಲ, ಒಬ್ಬ common man, normal taxi driver ಇಷ್ಟು ದೊಡ್ಡ ಕೆಲಸಕ್ಕೆ ಕೈ ಹಾಕಿರೋದು.
ಹೌದು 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 ಹೌದು
ಬಟ್ ಕರ್ನಾಟಕದ ಜನರ ಸಪೋರ್ಟು, ಪ್ರೀತಿ, ಸೊ ಅದು ಸಿಕ್ಕಿದಕ್ಕೆ ಮಾಡ್ತಾ ಇದೀವಿ.
ಹೌದು
ಬಟ್ ಅದಷ್ಟೇ ಅವಮಾನಗಳನ್ನ ನೋಡ್ತಾ ಇದೀವಿ.
ಹೌದು ಹೌದೌದು
ಆದ್ರೆ ಅವಮಾನಗಳನ್ನ ಸನ್ಮಾನ ಅಂತ ಸ್ವೀಕರಿಸ್ಬಿಟ್ಟಿದೀವಿ. ಯಾರು ಏನಂದ್ರು ನಾವು ಬೇಜಾರ್ ಮಾಡ್ಕೊಳ್ಳಾರಲ್ಲ ಅಷ್ಟೇ.
ಅಷ್ಟೇ ಅಣ್ಣ. ಭಗವಂತನ ನಮ್ಮಂತವ್ರನ್ನ ಕಾಪಾಡ್ತೀವಿ, ತಲೆ ಕೆಡ್ಸ್ಕೊಬಿಡಿ, ನಾವ್ ಇರ್ತೀವಲ್ಲ ಜೊತೆಗೆ ಇರ್ಲಿ ಎಲ್ಲ.
So thank you, thank you so much, thank you, thank you, thank you. ಅದು ನಲ್ವತ್ತಡಿ ನೀರಂತ.